ನಮಸ್ತೆ, ನನ್ನ ಹೆಸರು ಬಂದು ಪಲ್ಲವಿ ಅಂತ. ನನ್ನ ಏಜು 24. ನಾನು ಎಜುಕೇಷನ್ನು ಮೈಸೂರಲ್ಲಿ ಮಾಡಿದ್ದು. ನಂದು ಸ್ಟಾಫ್ ನರ್ಸಾಗಿ ನಾನು ವರ್ಕ್ ಮಾಡ್ತಾಯಿದ್ದೀನಿ. ನಾನು ಮೈಸೂರಿಂದ ಇಲ್ಲಿಗೆ ಆಡಿಷನ್ಗೆ ಅಂತ ಬಂದಿದ್ದೀನಿ. ಇದು ನನ್ನ ಫ್ರಂಟ್ ಪ್ರೊಫೈಲ್, ಇದು ನನ್ನ ಲೆಫ್ಟ್ ಪ್ರೊಫೈಲ್, ಇದು ನನ್ನ ರೈಟ್ ಪ್ರೊಫೈಲ್, ಇದು ನನ್ನ ಬ್ಯಾಕ್ ಪ್ರೊಫೈಲ್. ಇವತ್ತು ನಾನು MC ಸ್ಟುಡಿಯೋದಲ್ಲಿ ನೆಗೆಟಿವ್ ಲಾಗ್ ಮತ್ತು ಊರ್ಜಾ ಸಿನಿಮಾಗೆ ಆಡಿಷನ್ ಕೊಡೋದಕ್ಕೆ ಬಂದಿದ್ದೀನಿ. ಹಾಯ್ ವೀರಸ್, ನಾನು ಆಲ್ರೆಡಿ ಚಿತ್ರಪುರಿ ಫಾರೆಸ್ಟ್ ಹತ್ರ ಬಂದಿದ್ದೀನಿ. ನೀನು ಆದಷ್ಟು ಬೇಗ ಕ್ಯಾಮ್ರಾ ತಗೊಂಡು ಬಂದುಬಿಡು ಇಲ್ಲಿ. ಹಾಯ್ ವೀರಸ್, ನಾನು ಆಲ್ರೆಡಿ ಚಿತ್ರಪುರಿ ಫಾರೆಸ್ಟ್ ಹತ್ರ ಇದ್ದೀನಿ. ಆದಷ್ಟು ಬೇಗ ಕ್ಯಾಮ್ರಾ ತಗೊಂಡು ಬಂದುಬಿಡು. ಬಾಯ್. ಹಾಯ್ ವೀರಸ್, ನಾನು ಆಲ್ರೆಡಿ ಚಿತ್ರಪುರಿ ಫಾರೆಸ್ಟಲ್ಲಿ ಇದ್ದೀನಿ. ಆದಷ್ಟು ಬೇಗ ಕ್ಯಾಮ್ರಾ ತಗೊಂಡು ಬಂದುಬಿಡು. ನಾನಿವತ್ತು ಆಡಿಷನ್ ಕೊಟ್ಟಿದ್ದು ನಂಗೆ ತುಂಬ ಖುಷಿಯಾಗಿದೆ. ನಾನು ಆಡಿಷನ್ ಪೋಸ್ಟರ ಇನ್ಸ್ಟಾಗ್ರಾಮಲ್ಲಿ ನೋಡಿದೆ. ನಾನು ಆಕಾಶ್ ಸರ್ಗೆ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಇವತ್ತು ಆಡಿಷನ್ ಬಂದು ಸೆಲೆಕ್ಟ್ ಆಗಿದ್ದೀನಿ. ನೀವು ಬನ್ನಿ, ಭಾಗವಹಿಸಿ. ಎಲ್ಲರಿಗೂ thanks.